ರಾಮು.
ಏನಮ್ಮ, ಜಾನಿಯಲ್ಲಿ ಕಾಣಿಸ್ತಾನೆ ಇಲ್ಲ.
ಅಲ್ಲೇನೋ ಹುಡುಗರ ಜೊತೆಗೆ ಆಡ್ತಾ ಇರ್ಬೇಕಪ್ಪ.
ಹ್ಞೂ ಸರಿಮ್ಮ, ನಾನು ತೋಟ ಕಡೆ ಹೋಗಿ ಬರ್ತೀನಿ.
ನಾನು ಏನು ಹೇಳ್ಬೇಕಂತಿದ್ನಪ್ಪ ಅಂದರೆ,
ಅಮ್ಮ, ನೀನು ಹೊಸ್ದಾಗಿ ಏನು ಹೇಳ್ತೀಯಾ? ಹಾಂ, ಅದು ಹಳೆಯ ವಿಷಯನೇ ತಾನೇ, ಬಿಡು, ಅದ್ರ ವಿಷಯ ಬಿಡಮ್ಮ.
ಹಂಗಲ್ಲಪ್ಪ, ಆಗಿದ್ದ ಆಗೋಯ್ತು. ಹ್ಞೂ, ಆಗಿದ್ದಾಗೋಯ್ತು. ನೀನು ನನ್ನ ಮದುವೆ ಮಾಡ್ಕಪ್ಪ.
ಅಮ್ಮ, ಒಂದು ಸರಿ ಮದುವೆ ಆಗುತ್ತೆ ಆಯಿತಾ? ಅವಳು ಎಲ್ಲವಳು ಏನು ಕತೆನೋ ಪತ್ತೆ ಹಚ್ಚಿ ನಾನು ಕರ್ಕೊಂಬರ್ತೀನಿ ಆಯಿತಾ?
ಹಂಗಲ್ಲಪ್ಪ, ನಿಮ್ಗೆ ಚಿಕ್ಕ ಮಕ್ಕಳಾಗಿದ್ದಾಗ ಬಾಲ್ಯ ವಿವಾಹ ಆಗಿರೋದು. ಅವ್ರು ಎಲ್ಲವರು ಏನು ಯಾರು ತಿಳಿದು?
ನಾನು ಅವ್ರು ಇವ್ರನ್ನ ವಿಚಾರಿಸ್ತಾ ಇದ್ದೀನಮ್ಮ, ನಾನು ಸುಮ್ಮನೆ ಇದ್ದೀನಿ ಅಂತ ನೀನು ಅನ್ಕೊಂಡಿದ್ಯಾ? ನಂಗೆ ಪರಿಚಯ ಇದ್ದವ್ರನ್ನೆಲ್ಲ ವಿಚಾರಿಸ್ತಾನೇ ಇದ್ದೀನಿ ನಾನು.
ಅಲ್ಲ, ಅವ್ರ ಅಪ್ಪನೂ ಅವ್ರ ಅಮ್ಮನ ಸತ್ತೋದ್ಮೇಲೆ ಅವ್ರ ಅಮ್ಮನ ತಮ್ಮನ ಕರ್ಕೊಂಡು ಹೋದ್ನಂತೆ ಆ ಹುಡುಗಿನ. ಅವ್ರು ಎಲ್ಲವರು ಏನು ಕತೆನೋ? ಹಾಂ, ಆ ಅಪ್ಪನ ಬೇರೆ ಗೌರ್ಮೆಂಟ್ ಕೆಲಸ ಅಂತೆ, ಯಾವ ಊರಿಗೆ ಹೋಗೋರು ನಮ್ಗೇನಪ್ಪ ತಿಳಿದ್ವಾ?
ಅಪ್ಪನ ಆಸೆ ಏನಿತ್ತು? ನನ್ನ ಪ್ರಾಣ ಸ್ನೇಹಿತನು, ಹಾಂ, ನಮ್ಮ ಸಂಬಂಧ ಹಿಂಗೆ ಇರಬೇಕು, ನೀವು ದೊಡ್ಡವರಾದ್ಮೇಲೆ ಮನ್ಸುಗಳು ಬದಲಾಯಿಸ್ಬಿಡ್ತೀರಾ ಅಂತ ಹೇಳ್ಬಿಟ್ಟು ನಂಗೆ ಅವಳ್ಗ ಮದುವೆ ಮಾಡ್ದಿತ್ತಾನೆ ಜಾನಕಿನೂ ನಂಗ. ಹಾಂ.
ನೋಡಪ್ಪ, ನಿಮ್ಮಪ್ಪನ ಸತ್ತು ಸರ್ಗದಾಗ ಅವನೇ ಆಯಿತಾ? ನಿಮ್ಮಪ್ಪನ ಕತೆ ಬೇಕಾಗಿಲ್ಲ. ನೀನು ಬಾಳಿ ಬದುಕಬೇಕಾಗಿರೋ ಮಗುವಪ್ಪ, ನೀನು ಆಲೋಚನೆ ಮಾಡಬೇಕು. ನೀ ಹಿಂಗಂದ್ರೆ ಹೆಂಗಪ್ಪ? ಅಪ್ಪನೇನೋ ಎಲ್ಲ ಮುಗಿಸ್ಕೊಂಡು ಹೋದ್ನು. ಏನು ನಿಂಗೇನು ಚಿಕ್ಕಗ ವಯಸ್ಸಾಗದ? ಮೂವತ್ತೆರಡು ವರ್ಷ, ಮೂವತ್ತೆರಡು ವರ್ಷದಿಂದ ಅವಳಿಗೆ ಕಾಯ್ತಾ ಇದೀಯ. ಅವಳು ಬದುಕೋವಳು ಸತ್ತವಳು ಹೇಳೋರೇ ಇಲ್ಲಲ್ಲಪ್ಪ.
ಅಮ್ಮ, ಹಂಗೆಲ್ಲ ಹೇಳ್ಬೇಡ, ಬದುಕಿರ್ತಾಳೆ ಆಯಿತಾ? ಅವಳು ನಮ್ಮ ಮನೆಗೆ ಉಪ್ಪ ಕರುಣ ಇದ್ದರೆ ಸಿಕ್ಕೇ ಸಿಗ್ತಾಳೆ, ನೀನೇನು ಯೋಚನೆ ಮಾಡಬೇಡ. ಅವ್ರು ಎಲ್ಲವ್ರೆ ಅಂತ ನಾನು ಪತ್ತೆ ಹಚ್ತೀನಿ.
ಏನೋ ಹೋಗಪ್ಪ, ನಮ್ಮ ಅಪ್ಪನಿಗೆ ಮಾತು ಕೊಟ್ಟಿದ್ದೀನಿ, ನಮ್ಮ ಅಪ್ಪನಿಗೆ ಮಾತು ಕೊಟ್ಟಿದ್ದೀನಿ ಅಂತ ಹಿಂಗೇ ಕಾಲ ಆಗ್ತಾ ಇದೆಯಾ? ಹಾಂ, ನಿನ್ನ ಜೊತೆಗಾರರೆಲ್ಲ ಮದುವೆ ಆಗಿ ಮಕ್ಕಳಾಗವೆ. ನಂಗೆ ಹೊಟ್ಟೆ ಉರಿತದಪ್ಪ, ದೇವ್ರು ಇಷ್ಟೆಲ್ಲ ಕೊಟ್ಟು ಮನೆಗೆ ಮಕ್ಕಳಿಲ್ಲ, ಸೊಸೆ ಇಲ್ಲ, ಇದೊಂದು ಯೋಚನೆ ನನ್ಕ.
ಎಲ್ಲ ಹೋಗಿದ್ದೆ ಕಂದ? ನೋಡ್ತೇನಮ್ಮ ಹೆಂಗೆ ಹೇಳ್ತಾವಳೆ?
ಲೇ ನೀನು ಹೋಗೆ, ಓ ನೀನು ಹೋಗು. ಹಾಂ.
ಸರಿಯಮ್ಮ, ನಾನು ತೋಟ ಕಡೆ ಹೋಗಿ ಬರ್ತೀನಿ.
ಸರಪ್ಪ. ಲೇ ನೀನೇನು ಇಲ್ಲೇ ಇರ್ತೇನೆ? ನಿಮ್ಮ ಅಮ್ಮನ ಈ ಮನೆ ಮಗಳು. ಹಾಂ, ನಿಮ್ಮ ಅಮ್ಮನ ಈ ಮನೆ ಮಗಳು ಬರ್ತಾಳೆ, ಅವಳು ಹಂಗೆ ಓಡತ್ತಾಳೆ. ನನ್ನ ಮಗಳು ಅವಳು. ಓ ಇರ್ತೀಯ ನೀನು, ಇರ್ತೀಯ. ಓಹ್.
ಅಯ್ಯೋ, ಎಲ್ಲ ಬರ್ತಾಳಮ್ಮ ಅತ್ತೆ. ಇದ್ರೆ ತಾನೇ ಬರಕ್ಕ, ಹಾಂ, ಇದ್ರೆ ತಾನೇ ಬರಕ್ಕ. ಎತ್ತೋದ್ರು ಏನು ಕತೆನೋ. ನಿಮ್ಮ ಮಾವನ್ ಕೇಳ್ತಾನೆ ಇದ್ದೀನಿ, ನನ್ನ ಮದುವೆ ಮಾಡ್ಕಪ್ಪ, ನನ್ನ ಕಣ್ಣಾಗ ನೋಡಿ ಸತ್ತೋತೀನಿ ಅಂತ. ನನ್ನ ಮಾತೇ ಕೇಳಲ್ಲ. ನಿಮ್ಮ ಅಮ್ಮನಂತೂ ಬರೋದೇ ಬಿಟ್ಬಿಡ್ತಾಳೆ. ಕೆಲಸ ಕೆಲಸ ಅಂತ ಸಾಯ್ತಾ ಇರ್ತಾಳೆ ಅವಳು.
ಒಬ್ಬರು ಕೊಳ್ಳರು ಬರ್ತಾಳೆ ಅತ್ತೆ, ಮಾಮನ್ ಕರ್ಕೊಂಡ್. ಅತ್ತೆನ.
ಏನು ಕರ್ಕೊಂಬರ್ತಾನೋ ಏನೋ. ನನ್ನ ಮಗನ್ಗೂ ವಯಸ್ಸಾಯ್ತು, ಅವ್ರ ಜೊತೆಯವರೆಲ್ಲ ಮದುವೆಗಳಾದ್ರು ಮಕ್ಕಳಾದ್ರು. ಇನ್ನು ನನ್ನ ಮಗನಿಗೆ ಏನೇನು ಇಲ್ಲ. ನಿಮ್ಮ ತಾತ ಮುಂದೆ ಮಗನ ಮಾಡಿದ ಕೆಲಸ, ಮದುವೆ ಮಾಡಿಬಿಡೋಣ ಮದುವೆ ಮಾಡಿಬಿಡೋಣ ಅಂತ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿಬಿಟ್ನು ನಿಮ್ಮ ಮಾವನ್ಕ. ಏನು ಅರಿತು ಕಂದಗಳಿಗೆ ಇವತ್ತು ನೋಡು, ನನ್ನ ಮಗನ ಹತ್ರಗೆ ಕಾಲ ಆಗ್ತಾವನೆ. ಅವಳು ಬದುಕಿದ್ರು ಹಿಂದ ಗಂಟ ಇರ್ತಾಳೆ, ಯಾರಿಗೋ ಕೊಟ್ಟು ಮದುವೆ ಮಾಡಿರ್ತಾರೆ ಅವರು. ಯಾವ ಊರಾಗ ಅವಳು, ಎಲ್ಲವಳು, ಯಾರಿಗೆ ತಿಳಿದಮ್ಮ, ಯಾರಿಗೆ ತಿಳಿದೇಳು? ಯಾರು ಹೇಳೋರು ಇಂಥ ಊರಾಗ ಅವ್ರೆ ಅಂತ? ಅಯ್ಯೋ ಭಗವಂತ, ನನ್ನ ಮಗನ ಮದುವೆ ಕಣ್ಣಾಗ ನೋಡ್ತೀರ ಸತ್ತೋಗ್ಬಿಡ್ತೀನೋ ಏನು.
ಅಮ್ಮ ಶುರು ಮಾಡ್ದ ನೀನು?
ಯಾಕಪ್ಪ ತಿರ್ಗಾ ವಾಪಸ್ ಬಂದೆ?
ಅಯ್ಯೋ, ಬೀಗದ ಕೈ ಇಲ್ಲೇ ಬಿಟ್ಬಿಟ್ಟಿದ್ದೀನಮ್ಮ ಶೆಡ್ಡುದ.
ಮಾಮ.
ಓ ಏನಮ್ಮ?
ಅತ್ತೆ ನೋಡ, ಅತ್ತ ಅವ್ಳೆ.
ಮಜ್ಜಿಗೆ ಎಷ್ಟು ಹೇಳಿದ್ರು ಅಷ್ಟೇ, ನೀನನ್ನ ಹೇಳಮ್ಮ ಬುದ್ಧಿ.
ನಾನು ಹೇಳಿ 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 ತಾತ.
ನೋಡ್ದೇನಮ್ಮ ಮೊಮ್ಮಗಳು ಏನಂತಾವಳೆ?
ಅಂತಾಳಪ್ಪ ಅವಳು, ಅಂತಾಳೆ.
ಅಳ್ಬೇಡ ಸುಮ್ಮನಿರಮ್ಮ, ಅಳ್ಬೇಡ ಸುಮ್ಮನಿರು, ಎಲ್ಲ ಒಳ್ಳೇದಾಗ್ತದೆ ಸುಮ್ಮನಿರು. ಯಾಕೆ ಅಳ್ತೀಯಮ್ಮ ನೀನು? ಯಾವ ಟೈಮ್ಗೆ ಏನೇನು ಆಗಬೇಕು ಎಲ್ಲ ಆತದಪ್ಪ ಅಂತ ನೀನೇ ಧೈರ್ಯ ಹೇಳ್ತೀಯ, ತಿರುಗಿ ಹಿಂಗೆ ಮಾಡ್ತೀಯ ನೀನು.
ಎತ್ತ ತಾಯಿ ಸಂಕಟ ನಿಂಗೆ ತಿಳಿಯಲ್ಲೇನಪ್ಪ?
ಅಮ್ಮ ತಿಳಿತದೆ, ನಾನು ತಿಳಿಯಲ್ಲ ಅಂತ ಹೇಳ್ತಾ ಇಲ್ಲ. ಬಾಲ್ಯ ವಿವಾಹ ಅನ್ನೋದು ಒಂದು ಆಗ್ಬಿಟ್ಟದಲ್ಲಮ್ಮ, ನಾನು ಅದರಿಂದ ಹೊರಗಡೆ ಬರೋಕ್ಕೆ ರೆಡಿ ಇಲ್ಲಮ್ಮ. ಜಾನಕಿನೇ ನನ್ನ ಹೆಂಡ್ತಿ ಆಯಿತಾ, ಅವಳೇ ನನ್ನ ಹೆಂಡ್ತಿ. ಆವತ್ತಿಂದ ನಾನು ಅದನ್ನೇ ನಂಬ್ಕೊಂಬತ್ತಾ ಇದ್ದೀನಿ, ಇನ್ನು ಮುಂದೆನೂ ಅದನ್ನೇ ನಂಬ್ಕೊಂಬತ್ತೀನಿ. ಅವಳಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ.
ಯಾರ ಕನ ಕೊಟ್ಟು ಮದುವೆ ಮಾಡಿಬಿಟ್ಟಿದ್ರೆ ಏನಪ್ಪ ಮಾಡ್ತೀಯಾ?
ನನ್ನ ಹಣೆ ಬರನಮ್ಮ, ನನ್ನ ಹಣೆ ಬರ.
ರಾಮ, ರಾಮು, ಏಯ್! ಅಯ್ಯೋ ಭಗವಂತ, ಇದನ್ನೆಲ್ಲ ಕಣ್ಣಾಗ ನೋಡಕ್ಕೆ ಇನ್ನ ನನ್ನ ಇಕ್ಕಿದ್ದೇನಪ್ಪ? ಎಲ್ಲೋಗಿದ್ದಮ್ಮ ಇಷ್ಟೊತ್ತುನು?
ದಾವಮ್ಮ ಮನೆಕ ನಾನು.
ಹ್ಮ್, ನಡಿ ಊಟ ತಿನ್ನಿಯಾ.
ಚಿನ್ನಿನ್ ದಾವಮ್ಮ ಮನೆಗ.
ಓ ಭವನಮ್ಮ, ಬಾಮ್ಮ ಜಲ್ಜ. ಏನ್ ಮಾಡ್ತಾ ಇದ್ರಿ ಅಜ್ಜಿ ಮೊಮ್ಮಗಳು ಕುತ್ಕೊಂಡು? ಏನ್ ಮಾಡೋಣಮ್ಮ, ಸುಮ್ಮನೆ ಕೂತಿದ್ದೀನಿ. ದ್ಯಾವಮ್ಮನ ಎಲ್ಲ ಕೆಲಸ ಮಾಡ್ಬಿಟ್ಟು ಹೋದ್ಲು, ಸುಮ್ಮನೆ ಕೂತಿದ್ದೀನಿ.
ಏನಮ್ಮ ದಾವಳ?
ದತ್ತಮ್ಮ.
ಏ ಜಾಣವಾಡ ಅಲ್ಲ, ಜಾಗ್ವಾರ್.
ಹ್ಞೂ, ಜಾನವಾರ. ಹ್ಞೂ.
ಅಲ್ಲೇ ಟವಲ್ಗಳು ಬಂದವೆ, ಬತ್ತಿಯ ತಕಂತೀಯಾ? ಬೇಡಮ್ಮ, ನಮ್ಮ ಮನೆಗವೆ, ಬೇಡ ಬೇಡ. ಹ್ಞೂ, ಏನಕ್ಕಮ್ಮ ಸುಮ್ಮನೆ ಇರೋದು ಮೂರು ಜನ, ಎಷ್ಟು ಬಳಸ್ಬೇಕು? ಬೇಡ, ನೀವೆಲ್ಲ ತಗೊಳಂಗಿದ್ರೆ ತಕೋ ಹೋಗ್ರಿ. ಹಾಗಾದ್ರೆ ಬೇಡ? ಹ್ಞೂ, ಬೇಡ ಹೋಗಮ್ಮ. ಬಟ್ಟೆಗೆ ಹೋಗ್ದು ಅಡುಗೆ ಮಾಡಿಕ್ಬಿಟ್ಟು ಓದ್ತಾಳ್ತೆ ಅವನ್ನ. ಹ್ಞೂ, ಎಲ್ಲ ಕೆಲಸ ಮಾಡಿಕ್ಬಿಟ್ಟು ಓದ್ತಾಳಮ್ಮ. ಹ್ಞೂ, ನಂಗೂ ಏನೋ ಕೆಲಸ ಇದ್ರೆ ಅಮ್ಮ, ನಾನು ಬರ್ತೀನಿ. ಇರೋದು ಮೂರು ಜನ, ದನ ದಟ್ರೆ ಏನೂ ಇಲ್ಲ, ಯಾರು ನೋಡ್ಕೊಂತಾರಂತ. ಮನೆ ಕೆಲಸ ಅಷ್ಟೇ ನಮ್ಮ. ತೋಟದಾಗ ಏನ ಕೆಲಸ ಇದ್ರೆ ಹೋಗಿ ಮಾಡ್ತೀಯಲ್ಲ? ಇಲ್ಲಮ್ಮ, ಹ್ಞೂ, ಏನು ಕೆಲಸ ಇಲ್ಲ. ಅದ್ಯಾವಮ್ಮನೆ ಎಲ್ಲ ಮಾಡಿಕ್ಬಿಟ್ಟು ಓದ್ತಾಳೆ. ನಿಮ್ಮ ಸೊಸೆ ಸಿಗ್ತಾಳಂತೇನೋ? ಇನ್ನು ಏನು ತಿಳಿತಮ್ಮ ನಂಕ. ಅಲ್ಲ, ನಿಮ್ಮ ಮಗನಿಗೆ ಇಷ್ಟು ವಯಸ್ಸಾಗದೆ ಇನ್ನು ಮದುವೆ ಗಿದ್ವೆ ಮಾಡ್ತೀರಾ? ಯಾವಾಗ ಚಿಕ್ಕ ಮಕ್ಳಿಗೆ ಮದುವೆ ಆಗಿರೋದಕ್ಕೆ ನೀವು ಕಾಯ್ಕೊಂಡು ಕೂತಿದ್ರೆ ಹೆಂಗೆ? ಹಾಂ, ಹ್ಞೂ, ಏನು ಅವನಿದು ನಮ್ಗೆ ಏನು ತಿಳಿತದಮ್ಮ? ಹಾಂ,
ಈ ಅಮ್ಮನ ಕಣ್ಣ ಮಾಮನ ಮೇಲೆ ಕಣ್ಣು. ಹ್ಞೂ, ಜಾನವಾರ ತಮ್ಮನ್ಕ ಯಾವಾಗ ನಮ್ಮ ಮಾಮನ್ ತುತ್ತಿನೇ ಮಾತಾಡ್ತಾಳೆ ಇವಳು. ಒಂದು ಪಿರಿ ಕಣ್ಣಾರೆ ಇವಳಕ. ಯಾಕ ನಮ್ಮ ಮಾಮನ್ ಮಡುವೆ ಆಟನೇ ಬಿಡುತ್ತಾಳೆ. ಯಮ್ಮಗ ಯಾಕ ಆಯ್ಚಂದಿಡಕ್ಕಲ್ಲ. ಯಾವಾಗ ನಮ್ಮ ಮಾಮನ್ ತುತ್ತಿನೇ ತೆತ್ತಾಳೆ ನನ್ನ ಅತ್ತೆ ಹತ್ರ.
ಅಯ್ಯೋ, ಟವಲ್ಗೆ ನಾನು ಹೊಟ್ಟೋಗ್ಬಿಟ್ಟನು ಹೋಗಿ ಜಲ್ಜಿ. ಇರ್ತಾನೆ ಬಿಡು. ಹ್ಞೂ, ಆ ಕಡೆಗೆ ಹೋದ್ನು. ನಾವು ಮನೆ ಹತ್ರಕ್ಕೆ ಹೋಗಿ ಒಂದು ಕೂತು ಹಾಕಿದ್ರೆ ಬರ್ತಾನೆ ಬಿಡು. ಅಲ್ಲ, ನಿಮ್ಮ ಮಗನ್ಗೆ ಆ ವಯಸ್ಸಾಗ್ಬಿಡ್ತಲ್ಲಮ್ಮ. ಹ್ಞೂ, ನಾನು ಚಿಕ್ಕ ಹುಡುಗಿಯಾಗಿಂದ ನೋಡ್ತಾನೆ ಇದ್ದೀನಿ. ಹ್ಞೂ, ನಂಗಿನ್ನ ಒಂದು ಐದಾರು ವರ್ಷ ದೊಡ್ಡನೇನು ಅಷ್ಟೇ, ಏನು ಇನ್ನೇನು ಜಾಸ್ತಿ ಏನಿಲ್ಲ. ಹ್ಞೂ, ಐದಾರು ವರ್ಷ ದೊಡ್ಡವನಲ್ಲ ಅವನು. ಹ್ಞೂ, ಐದಾರು ವರ್ಷ ದೊಡ್ಡವನು ನಿಮ್ಗಿಂತನು. ಅಯ್ಯೋ, ನಮ್ಮ ಅಪ್ಪನ ಹೇಳ್ತಾನೆ ಅವನು, ಅಯ್ಯೋ ದೊಡ್ಡ ದೊಡ್ಡ ಸಾವುಕಾರ ಬರ್ತಾವ್ರಮ್ಮ, ನೀನು ಯಾಕೆ ಮದುವೆ ಒಪ್ಪ ಒಪ್ಕೊಂತೀರಾ, ಮದುವೆ ಮಾಡ್ಕ, ನೀನು ದೊಡ್ಡೋಳು, ನಿಂಗೆ ಮದುವೆ ಆಗ್ಬಿಟ್ರೆ ಆಮೇಲೆ ಸುಶೀಲಿಗೆ ಮದುವೆ ಮಾಡ್ಬೋದು ಅಂತ. ಅದೇನೋ ನಂಗೆ ಈ ಊರು ಬಿಟ್ಟು ಹೋಗ್ಬೇಕಂದ್ರೆ ಆಗಲ್ಲಮ್ಮ. ಹ್ಞೂ, ಈ ಊರಾಗೇ ಇರ್ಬೇಕಂತ ನಂಗೆ ಆಸೆ. ಈ ಊರು ಬಿಟ್ಟು ಹೋಗೋಕೆ ನಂಗೆ ಮನ್ಸಿಲ್ಲ.
ಬುಳು ಬುಳು ಬಿತ್ತಾಳೆ. ಹ್ಞೂ, ಜಾನವಾರ ಕತ್ತೆ.
ಅಯ್ಯೋ, ಹೆಣ್ಣು ಮಕ್ಳು ಎಷ್ಟು ದಿನ ಅಂತ ಇರೋಕ್ಕಾಗ್ತದೆ ಜಲ್ಜಿ? ನಿಮ್ಮ ಅಪ್ಪನ ಹೇಳ್ದಂಗೆ ಕೇಳಮ್ಮ. ಅಯ್ಯೋ, ನಿಮ್ಮ ಮನೆಗೆ ಯಾವ್ದಾರ ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇಲ್ಲೇ ಇರ್ತೀನಿ ಬಿಡಮ್ಮ. ಹ್ಞೂ, ಮದುವೆ ಮಾಡ್ಕೊಂಡು ಹೋಗಕ ಈ ಊರು ಬಿಟ್ಟು ನಂಗೇನೋ ಇಷ್ಟನೇ ಇಲ್ಲ. ನಿಮ್ಮ ಮನೆಗೆ ಯಾವ್ದಾರು ಕೆಲಸ ಮಾಡ್ಕೊಂಡು ಇರ್ತೀನಿ ಬಿಡು.
ನಮ್ಮ ಮಾಮನ ಮದುಮಕ್ಕನಕ ಇವಳು. ಹ್ಞೂ, ನಮ್ಮ ಮಾಮನ ಇವಾಗ ತಾನೇ ಮದುಮಕ್ಕಂತಾನೆ ಇವಳನ್ನ.
ಒಳ್ಳೆ ಕಡೆ ಸಂಬಂಧ ಬಂದರೆ ಮದುವೆಗೆ ಒಪ್ಕೊಂಬಿಡಮ್ಮ. ಹ್ಞೂ, ಹಂಗೆ ಅಂತ ಎಷ್ಟು ದಿನ ಇರ್ತೀಯಾ? ಅಯ್ಯೋ, ಇರ್ತೀನಿ ಬಿಡಮ್ಮ. ಹ್ಞೂ, ಇರ್ತೀನಿ ಬಿಡು, ಎಷ್ಟು ದಿನ ಬೇಕಾದ್ರೂ ಇರ್ತೀನಿ, ನಂಗೇನೋ ಇಷ್ಟ ಇಲ್ಲ. ಸರಿ, ಹೋಗಿ ಟವಲ್ಗಳು ತಕೋ ಹೋಗು, ಆಮೇಲೆ ತಕೊಂಡ್ರೆ ಆಯ್ತು ಬಿಡು. ಎಲ್ಲೋದ್ನ ರಾಮ್ನ?
ಮಾವು ನಾಮನ ಅಲ್ಲ, ರಾಮಣ್ಣ ಅಂತ ಮಾತಾಡ. ಎಲ್ಲರೂ ಮಾತಾಡ್ಸಲ್ಲ.
ಬೇಡ ಅಮ್ಮನು ಎಲ್ಲನೂ ನಾಮನ್ನ ನಾಮನ್ನ ಅಂತ ನೀನಂತ ನಾಮ ನಾಮ ಅಂತೀಯ.
ಅಯ್ಯೋ, ನಾನು ಹಂಗೆ ಕೂಗೋದು. ಹ್ಞೂ, ಚಿಕ್ಕ ಹುಡುಗಿಯಾಗಿಂದ ರಾಮ ರಾಮ ಅಂತಾನೆ ಕೂಗೋದು.
ಬೋರಾದ ನೀನು ಬಿತ್ತಿದೆ ನೀನು.
ಈ ಬ್ಯಾಗ್ ಕೂತ್ಕೊಳ್ಳ ಇಲ್ಲಿ. ಏನಮ್ಮ, ಈ ನಡುವೆ ನಿನ್ನ ಮಗಳು ಬರೇ ಇಲ್ಲ. ಬರ್ತಾಳೆ ಬರ್ತಾಳೆ, ಹ್ಞೂ ಬರ್ತಾಳೆ. ನಾನು ಹೇಳಿದ್ನೆ ಬಾ ಅಮ್ಮ ಅಂತ, ಬರ್ತಾಳೆ. ಹಿಂಗೆ ಕೆಲ್ಸಗಳಲ್ಲಮ್ಮ, ಅವರು ವ್ಯವಸಾಯಸ್ಥರಲ್ಲ, ಕೆಲ್ಸಗಳು ಏನು ಮಾಡೋಕ್ಕಾಗಲ್ಲ.
ಮುಂದುವರಿಯುವುದು.